Nirmala Hosmani kitchenಗೆ ಸ್ವಾಗತ. ಈಗ ಗಣೇಶ ಹಬ್ಬಕ್ಕೆ ಇವು ಮುಳು ಸೌತೆಕಾಯಿ ಭಾಳ ಬರ್ತಾವೆ. ಮತ್ತು 12 ತಿಂಗಳ ಸೀಸನ್ ಇದ್ದಾಗ ಆ ಸೌತೆಕಾಯೇ ಬೇರೆ, ಈ ಸೌತೆಕಾಯೇ ಬೇರೆ. ಇದಕ್ಕೇನಂತಾರೆ, ಮುಳು ಸೌತೆಕಾಯಿ ಅಂತಾರೆ. ಇದರದ್ದು ತಾಲಿಪಟ್ಟಿ, ಕೋಸಂಬರಿ, ರಾಯ್ತ ಭಾಳ ಚಲೋ ಆಗ್ತೈತೆ, ಮಾಡಿ ತಿನ್ನಬೇಕು. ಮತ್ತು ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ, ಮಾಡೋ ವಿಧಾನನೂ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ದೊಡ್ಡದೈತಿ ಇದು ಸೌತೆಕಾಯಿ. ಸ್ವಲ್ಪ ಹೆರ್ಚ್ಕೋಬೇಕು ಹಿಂಗೆ. ಮುಳಸೌತೆಕಾಯಿ ತಾಲಿಪಟ್ಟಿಗೆ ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತಾನಂತ ಹೇಳೀನಿ. ಒಂದು ಬೌಲ ಅಕ್ಕಿ ಹಿಟ್ಟು ಬೇಕು, ಮತ್ತು 2 ಚಮಚೆ ತುಪ್ಪ ಚಮಚೆ, ನಾವು ಉಪ್ಪಿಟ್ಟು ತಿಂತೇವಲ್ಲ ಆ ಸ್ಪೂನ್ಲೆ 2 ಸ್ಪೂನ ಮೈದಾ ಬೇಕು. ಮೈದಾ ಹಾಕೇನಿ, ದೋಸೆ ಚಲೋ ಬರ್ತಾವೆ ಅಂದ ಕೂಡಲೇ. ಆಮೇಲೆ ಇದು ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕೇನಿ, ಅರ್ಶಿನ ಪುಡಿನೂ ಅರ್ಧ ಸ್ಪೂನ್ ಹಾಕೇನಿ, ಹಿಂಗೆ ಹಾಕೇನಿ. ಕೊತ್ತಂಬರಿ ಕರಿಬೇವು ಮಿಕ್ಸ್ ಮಾಡಿ ಹೆಂಚಿಟ್ಕೊಂಡೇನಿ. ಹಸಿಮೆಣ್ಸಿನ್ಕಾಯಿ 6ರಿಂದ 7 ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಅದರಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಮತ್ತು ಈರುಳ್ಳಿ 2 ಹೆಂಚಿಟ್ಕೊಂಡೇನಿ ಸಣ್ಣ. ಮಾಡೋ ವಿಧಾನ ಹೇಳ್ತೀನಿ ನೋಡಿ. ಒಂದು ಬೌಲ್ ಇಟ್ಕೊಂಡೇನಿ. ಬೌಲ್ ಅಂದ್ರೆ ಇದೇನು ಪ್ಲಾಸ್ಟಿಕದ ಬೌಲಲ್ಲ, ನೀವು ಓನ್ದಾಗ ಅದು ಇಡ್ತಾರಲ್ಲ ಅದು ಬೌಲ. ಆ ಬೌಲ್ನ್ಯಾಗ ಕಲ್ಸಾಕತ್ತೇನಿ. ಮತ್ತು ಈಗ ಅಕ್ಕಿ ಹಿಟ್ಟು ಹಾಕೋತೇನಿ, ಮೈದಾ ಹಾಕೋತೇನಿ, ಜೀರಿಗೆ ಅರ್ಧ ಸ್ಪೂನ್ ಹಾಕತ್ತೇನಿ, ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕಿದ್ದೇನೆ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೋತೇನೆ. ಹಸಿ ಖಾರ ಮತ್ತು ಕೊತ್ತಂಬರಿ, ಕರಿಬೇವು, ಈರುಳ್ಳಿ. ನೋಡಿ, ನೀರು ಹಾಕಿ ಕಲಿಸ್ತೀನಿ. ಏಕದಮ್ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೋಬೇಕು. ಇದು ಸೌತೆಕಾಯಿ ಹಾಕತ್ತೀನಿ. ಇದ್ರಾಗಿನ ನೀರದು ತೆಗಿಬಾರ್ದು.
ನೋಡಿ, ಈ ಹದಕ್ಕೆ ಕಲಸಿಕೊಂಡೇನಿ. ಭಾಳ ತಿಳು ಕಲಸಬಾರ್ದು, ಭಾಳ ಗಟ್ಟಿನೂ ಕಲಸಬಾರ್ದು, ನೋಡಿ ಕಲಿಸ್ಕೋಬೇಕು. ನಿಮಗೆ ಹೆಂಗೆ ಇದಾಕೈತೆ ಹಂಗೆ, ಅನುಕೂಲ ಆಕೈತೆ ಹಂಗೆ. ನೋಡಿ, ನಾ ಹೆಂಗೆ ಮಾಡಿದ್ದೀನಿ. ಈಗ ಅವನ್ನ ದೋಸೆ ಹಾಕೋದು ತೋರಿಸ್ತೀನಿ. ನೋಡಿ, ಅದ್ರ ಜೋಡಿ ನಾ ಕೊಬ್ಬರಿ ಚಟ್ನಿನೂ ಮಾಡ್ಕೋತೀನಿ. ನಿಮಗೆ ಬೇಕಂದ್ರೆ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತುಪ್ಪ ಹಚ್ಕೊಂಡು ತಿಂದರೂ ನಡಿತೈತಿ. ಇದಕ್ಕೆ ಈಗ ಇದು ಹಸಿ ಖಾರ ಮಾಡ್ಕೊಂಡದ್ದು ಜಾರ್ ಐತಿ, ಅದಕ್ಕೆ ಒಂದು ಮೆಣಸಿನ್ಕಾಯಿ ಹಾಕಾಕತ್ತೇನಿ. ಮತ್ತು ಇವು ಕೊಬ್ಬರಿ ಒಂದು ಸ್ವಲ್ಪ ದೇವ್ರಿಗೆ ಒಡೆದದ್ದು ಇದ್ದು ತುಣುಕ, ಅದಕ್ಕೆ ಅದನ್ನು ಚಟ್ನಿ ಮಾಡ್ಕೊಂಡ್ರಾತಂತ ಮಾಡ್ಕೊಕತ್ತೇನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇನಿ, ಸ್ವಲ್ಪ ಹಸಿ ಶುಂಠಿ ಪೇಸ್ಟ್ ಹಾಕತ್ತೇನಿ, ಸ್ವಲ್ಪ ಪುಟಾಣಿ ಹಾಕೇನಿ. ನೋಡಿ, ಇಷ್ಟ ಪುಟಾಣಿ ಹಾಕೇನಿ. ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಾಕತ್ತೇನಿ. ಈಗ ಚಟ್ನಿಗೆ ನಾವು ಸ್ವಲ್ಪ ಬಿಸಿ ಉಗುರು ಬೆಚ್ಚಗೆ ನೀರು ಹಾಕೇನಿ. ಯಾಕಂದ್ರೆ ಈಗ ಮಳೆಗಾಲ ದಿನ ಐತಲ್ಲ, ಮ್ಯಾಲದು ತುಪ್ಪದ ಗತೆ ಹೆಡಸ್ ಕಟ್ತೈತಿ. ಅದಕ್ಕೆ ಇದು ಉಗುರು ಬೆಚ್ಚಗೆ ನೀರು ಹಾಕ್ರೆ ಹೆಡಸ್ ಕಟ್ಟಂಗಿಲ್ಲ. ನೋಡಿ, ಹಾಕೇನಿ. ಚಟ್ನಿ ಮಾಡ್ಕೊಂಬರ್ತೇನೆ. ನೋಡಿ, ಚಟ್ನಿ ರೆಡಿ ಮಾಡೇನಿ. ಅದಕ್ಕೆ ಒಗ್ಗರಣೆ ಹಾಕತ್ತೇನಿ ಸ್ವಲ್ಪ. ನೋಡಿ ನೋಡಿ, ಗ್ಯಾಸ್ ಮೇಲೆ ಒಂದು ದೋಸೆ ಹಂಚಿಟ್ಕೊಂಡೇನಿ, ಅದಕ್ಕೆ ಎಣ್ಣೆ ಹಚ್ಚಿದೇನಿ ಮತ್ತು ಹಂಚನು ಕಾದೈತಿ. ಈಗ ಅದಕ್ಕೆ ಹಾಕೋದು ತೋರಿಸ್ತೇನೆ. ಸ್ವಲ್ಪ ಸುತ್ತಲೇ ಎಣ್ಣೆ ಬಿಡಬೇಕು. ನೋಡಿ, ಹಿಂಗೆ ಮುಚ್ಚಬೇಕು. ನೋಡಿ, ಹೊಳಿಸಿ ಹಾಕೇನಿ. ಸ್ವಲ್ಪ ಗುತ್ತ ಹಾಕ್ಕೋಬೇಕು, ಯಾಕಂದ್ರೆ ಸೌತೆಕಾಯಿ ನೀರು ಬಿಡ್ತೈತಲ್ಲ, ಅದಕ್ಕೆ ಅವು ತಿಳು ಎಳಂಗಿಲ್ಲ. ಒಂದು ಸ್ವಲ್ಪ ದಿಪ್ಪ ಮಾಡ್ಕೋಬೇಕು ನೀವು. ಮತ್ತು ಸ್ವಲ್ಪ ಎಣ್ಣೆ ಬಿಡಬೇಕು. ನೋಡಿ, ತೆಗಿತೀನಿ. ನೋಡಿ, ಎಷ್ಟು ಚೆಂದಾಗೈತಿ.
ನೋಡಿ, ಈ ಮುಳು ಸೌತೆಕಾಯಿಂದ ತಾಲಿಪಟ್ಟಿ ಮಾಡಿದ್ದೇನೆ ನಾನು. ಎಷ್ಟು ಎಳಿವದಾವ, ಚಂದ ಅದಾವ ನಮ್ಮ ಕಡೆ ನೋಡಿ. ನೀವು ತೊಗೊಂಡು ಬಂದು ಮಾಡಿ. ಮತ್ತು ಇದು ಸೌತೆಕಾಯಿ ತಾಲಿಪಟ್ಟಿಗೆ ನನಗೊಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮ್ಲಿ ಜೊತೆ, ನಿಮ್ಮ ಫ್ರೆಂಡ್ ಜೊತೆ, ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.